ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಸ್ಪೆಷಲು, ಏನು ಸ್ಪೆಷಲ್ ಅಂತ ಏನಿಲ್ಲ. ಸೊ ಪಿಜ್ಜಾ ತಿನ್ಬೇಕಂತ ತುಂಬ ದಿನದಿಂದ ಅನ್ಕೊತಾನೆ ಇದ್ದೆ. ಆಚೆಗಡೆನೂ ಹೋಗಿ ತಿನ್ನೋಕ್ಕಾಗ್ತಾ ಇರಲಿಲ್ಲ. ಸಂಜೆ ಆದರೆ ಮಳೆ ಬಂದ್ಬಿಡೋದು. ಪಿಜ್ಜಾ ತಿಂದರೆ ಒಂದು ಈವ್ನಿಂಗ್ ಮೇಲೆ ತಿನ್ನಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ಹಾಗಾಗಿ ಇವಾಗ ಪಿಜ್ಜಾ ಆರ್ಡ್ರು ಮಾಡಿದ್ದೀನಿ. ಮನೆಗೆ ಆರ್ಡ್ರು ಮಾಡಿದ್ದೀನಿ ಪಿಜ್ಜಾ. ನೋಡಿ, ನಮ್ಮ ಟಿವಿ ಇನ್ನೂ ತಂದ್ಕೊಟ್ಟಿಲ್ಲ. ಪ್ಯಾನಸೋನಿಕ್ ಅವರು ಕಂಪ್ನಿಗೇನೆ ಕೊಟ್ಟಿದ್ದಿದ್ದು. ಆಲ್ಮೋಸ್ಟ್ ಒಂದು 20 ಡೇಸ್ ಆಯ್ತಾ ಬಂತು. ಟಿವಿ ತಂದೇ ಕೊಟ್ಟಿಲ್ಲ ಅವರು, ರಿಪೇರಿ ಕೊಟ್ಟಿದ್ದೀವಿ. ಸೊ ಇವಾಗ ನನ್ನ ತಂಗಿಗೂ ಕಾಲ್ ಮಾಡಿದ್ದೆ, ಪಿಜ್ಜಾ ಆರ್ಡ್ರು ಮಾಡಿದ್ದೀನಿ ಬಾ ಅಂತ ಹೇಳ್ಬಿಟ್ಟು. ಬಟ್ ಅವಳು ಬ್ಯುಸಿ. ಸೊ ಹಂಗಾಗಿ ಇವಾಗ ನಾನು, ನಮ್ಮಪ್ಪ, ನನ್ನ ಮಗಳು ಇಷ್ಟು ಜನ ಪಿಜ್ಜಾ ತಿಂತೀವಿ. ನನ್ನ ಮಗಳು ತಿನ್ನಲ್ಲ ಆ್ಯಕ್ಚುಲಿ ಪಿಜ್ಜಾ. ಅವಳಿಗೆ ಒಂಥರ ಬೇರೆ ಬರ್ಗರ್ ಆ ಥರ ಆರ್ಡ್ರ್ ಮಾಡಿದ್ದೀನಿ, ನೋಡೋಣ ತಿಂತಾಳೋ ಏನೋ ಗೊತ್ತಿಲ್ಲ. ಸೊ ಇವಾಗ ವೆಯ್ಟ್ ಮಾಡ್ತಾ ಇದ್ದೀನಿ, ಡೆಲಿವರಿ ಅವರು ಬರ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ವೆದರ್ ಹೆಂಗಿದೆ ಅಂತಂದರೆ, ಬೆಳಗ್ಗೆ ಎಲ್ಲ ಬಿಸಿಲು, ಸಂಜೆ ಆದರೆ ಸೆಕೆ, ಚಳಿ ಎರಡು ಮಿಕ್ಸ್ಡ್ ಅಪ್ ಆಗೋಗ್ಬಿಟ್ಟಿದೆ. ನಮ್ಮಮ್ಮ ಇದ್ದಿದ್ರೆ ಪಿಜ್ಜಾ ತಿಂದಿರೋರು, ನಮ್ಮಮ್ಮಂಗೆ ಪಿಜ್ಜಾ ಇಷ್ಟ. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಬಂದಮೇಲೆ ಏನೇನೆಲ್ಲ ತರಿಸಿದ್ದೀನಿ ಅಂತ ಹೇಳ್ತೀನಿ, ಓಕೆನಾ? ನನಗಂತೂ ಫೇವ್ರೆಟ್ ಫೇವ್ರೆಟ್ ಪಿಜ್ಜಾ. ನನ್ನ ಮಗಳು ಪ್ರೆಗ್ನೆನ್ಸಿಲಿ ನಾನು ತುಂಬ ಅಂದರೆ ತುಂಬ ತಿಂದ್ಬಿಟ್ಟಿದ್ದೀನಿ. ಮಂತ್ಲಿ ಒಂದು ಸಾರಿ ತರಿಸ್ಕೊಂಡು ತಿಂತಾಯಿದ್ದೆ. ಎಲ್ಲರೂ ರೆಕಮೆಂಡ್ ಮಾಡಲ್ಲ, ಪ್ರೆಗ್ನೆನ್ಸಿಲಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಬಟ್ ನಾನು ಹಂಗಿರಲಿಲ್ಲ, ತಿಂತಾಯಿದ್ದೆ ನಾನು. ಹಂಗೆ ನಾನು ತಿಂದೆ ಅಂದ್ಬಿಟ್ಟು ನೀವೆಲ್ಲ ತಿನ್ನೋಕೆ ಹೋಗ್ಬೇಡಿ. ಓಕೆ, ಇವಾಗ ಬನ್ನಿ ನೆಕ್ಸ್ಟ್ ಕಂಟಿನ್ಯೂ ಮಾಡಿ. ನಮ್ಮಪ್ಪ ಇಲ್ಲಿ ಕುತ್ಕೊಂಡಿರ್ತಾರೆ ಸಂಜೆ ಹೊತ್ತು.
ಫೈನಲಿ ಬಂತು ನಮ್ಮ ಆರ್ಡರು, ರಿಸೀವ್ ಮಾಡಿಕೊಂಡೆ. ಆಲ್ಮೋಸ್ಟ್ ಒಂದು 20-25 ಮಿನಿಟ್ಸ್ ತೊಗೊಂಡ್ರು. ಡಾಮಿನೋಸ್ ಪಿಜ್ಜಾದಲ್ಲಿ ತುಂಬಾ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಬೇರೆ ಕಂಪೇರ್ ಮಾಡಿಕೊಂಡ್ರೆ ಆಫರ್ಸು ಮತ್ತು ಡಿಸ್ಕೌಂಟ್ಸ್, ಕೂಪನ್ಸ್ ಈ ಥರ ಎಲ್ಲ ತುಂಬಾ ಸಿಗುತ್ತೆ. ನಾನು ಪರ್ಸ್ನಲಾಗಿ ಡಾಮಿನೋಸ್ ಪ್ರಿಫರ್ ಮಾಡ್ತೀನಿ. ಸೊ ಇಷ್ಟೆಲ್ಲ ತರಿಸಿದ್ದೀನಿ, ಇಷ್ಟೆಲ್ಲ ತಿಂದ್ರಾ ಅಂತ ನೀವು ಕೇಳ್ಬೋದು. ನಿಜವಾಗ್ಲೂ ಯಾಕಾದರೂ ಇಷ್ಟೊಂದೆಲ್ಲ ತರಿಸ್ಬಿಟ್ಟೆ ಅಂತ ಅನ್ನಿಸ್ತು, ದುಡ್ಡು ವೇಸ್ಟ್ ಮಾಡಿ. ನಾನು ಯಾವುದೋ ಒಂದು ಮೈಂಡ್ ಸೆಟ್ಟಲ್ಲಿ ತರಿಸ್ಬಿಟ್ಟೆ ನೋಡಿ. ಇಷ್ಟೆಲ್ಲ ತರಿಸಿದ್ದೀನ, ಇದರಲ್ಲಿ 2 ಪೀಸ್ ನಮ್ಮಪ್ಪ ತಿಂದರು, 1 ಪೀಸ್ ನನ್ನ ಮಗಳು ತಿಂದ್ಲು, ಇನ್ನು ಮಿಕ್ಕಿದೆಲ್ಲ ನಾನು ತಿಂದಿದ್ದೀನಿ. ನಿಜಕ್ಕೂ ಹೊಟ್ಟೆ ಎಲ್ಲ ತುಂಬಿ ನಾನು ಅವತ್ತು ನೈಟು ಊಟನೇ ಮಾಡೋಕ್ಕಾಗಿಲ್ಲ. ಸೊ ನೆಕ್ಸ್ಟ್ ಡೇ
ನೋಡಿ, 9:30 ಆಗಿದೆ ಆಲ್ರೆಡಿ.
ಸೊ ನಮಗೆ ಸ್ವಲ್ಪ ಗಾಳಿ ಬೆಳಕು ಬೇಕೇ ಬೇಕು ನಮಗೆ. ಅದಕ್ಕೆ ನಾವು ಸ್ಕ್ರೀನ್ ಎಳೆದು ಬಿಡ್ತೀವಿ ಫಸ್ಟು. ಬೆಳಕು ಬರುತ್ತೆ ನಮ್ಮ ಮನೇಲಿ, ಚೆನ್ನಾಗಿ ಬೆಳಕು ಬರುತ್ತೆ ನೋಡಿ. ಸೂರ್ಯನ ಬೆಳಕು ಎಷ್ಟು ಚೆನ್ನಾಗಿ ಬರುತ್ತೆ. ಈಗ ಟಿಫನ್ ಮಾಡಬೇಕು. 9:30 ಆಗೋಗಿದೆ ಆಲ್ರೆಡಿ. ನಮ್ಮ ಅಪ್ಪ ಏನು ತಂದಿದ್ದಾರೆ ನೋಡೋಣ. ಸ್ವಲ್ಪ ಚಿಕನ್ ತಂದಿದ್ದಾರೆ. ಇವಾಗ ಇದನ್ನು ಬಿರಿಯಾನಿ ಮಾಡ್ತೀನಿ. ಆಮೇಲೆ ಮಟನ್ ತಂದಿದ್ದಾರೆ. ನಾನು ತರಬೇಡ ಅಂತ ಹೇಳ್ತೀನಿ, ಬಟ್ ಆದರೂ ತಂದ್ಬಿಡ್ತಾರೆ. ಇವಾಗ ಬೆಳಗ್ಗೆ ಟಿಫನಿಗೆ ಬಿರಿಯಾನಿ ಮಾಡ್ತೀನಿ ಫಸ್ಟು, ಆಮೇಲೆ ಮಟನ್ ಸಾಂಬಾರು ಮಾಡ್ತೀನಿ. ನೋಡಿ, ಅಡುಗೆ ಮನೆ ಅಂತೂ ನೀಟಾಗಿ ಇಟ್ಟಿರ್ತಾರೆ.
ಇವಾಗ ಬಿರಿಯಾನಿಗೆ ಮಸಾಲೆ ರುಬ್ಕೊತೀನಿ. ನಾನು ಲಾಸ್ಟ್ ವ್ಲಾಗಲ್ಲಿ ಎಗ್ ಬಿರಿಯಾನಿ ಮಾಡೋದು ತೋರಿಸಿದ್ದೆ ನಿಮಗೆ ಅಲ್ವಾ? ಸೊ ಇದು ಕೈಂಡ್ ಆಫ್ ಸಿಮಿಲರು. ನಾವು ಮಸಾಲೆ ಪದಾರ್ಥಗಳನ್ನ ಪಲಾವ್ ಸಾಮಾನ ಡೈರೆಕ್ಟು ಆಯಿಲ್ಗೆ ಹಾಕ್ತೀವಿ. ಇದು ಸ್ವಲ್ಪ ಡಿಫ್ರೆಂಟು. ನಾವು ಮಿಕ್ಸಿಗೆ ಹಾಕಿ ರುಬ್ಕೊಂಬಿಟ್ರೆ ಅದು ಟೇಸ್ಟ್ ಬೇರೆ ಥರ ಕೊಡುತ್ತೆ, ಒಂಥರ ವೈಟಿಶ್ ಥರ ಇರುತ್ತೆ. ಅರ್ಶಿನ ಹಾಕೊಂಡ್ರೆ ಸ್ವಲ್ಪ ಕಲರ್ ಬರುತ್ತೆ ಅನ್ನಿ. ಈ ಥರ ಮಾಡಿಕೊಂಡ್ರೆ ಸ್ವಲ್ಪ ಟೇಸ್ಟೇ ಡಿಫ್ರೆಂಟ್. ಇದನ್ನ ನಾವು mutton, chicken, paneer, soya chunks, ಆಮೇಲೆ ತರಕಾರಿನೂ ಸಹ ಹಾಕೊಂಡು ನಾವು ಪಲಾವ್ ಮಾಡ್ಕೊಬೋದು. ಅಷ್ಟು ಮಸಾಲೆ ಚೆನ್ನಾಗಿರುತ್ತೆ. ಇವಾಗ ಸುಮ್ಮನೆ ನಾವು ಮಾಮೂಲಿ ಥರ ಈ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕಿ ಚಿಲ್ಲಿ ಪೌಡರ್, ಗರಂ ಮಸಾಲ ಅಂತ ಎಲ್ಲ ಸಪ್ರೇಟ್ ಸಪ್ರೇಟ್ ಹಾಕೋ ಬದಲು ಡೈರೆಕ್ಟ್ ಹಿಂಗೆ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಇದೊಂಥರ ದಮ್ ಬಿರಿಯಾನಿ ಥರ ಬಂದಿತ್ತು. ಇನ್ನೂ ನಾವು ದಮ್ ಕಟ್ಟಿ ಪಾತ್ರೆಯಲ್ಲಿ ಮಾಡ್ತೀವಿ ಅಂತಂದರೆ ಇನ್ನೂ ಸೂಪರಾಗಿ ಬರುತ್ತೆ. ಟ್ರೈ ಮಾಡಿ ಒಂದ್ಸಲಿ. ಆಲ್ರೆಡಿ ನಾನು ಎಗ್ ಬಿರಿಯಾನಿ ಒಂದು ಮಾಡೋದು ತೋರಿಸಿದ್ದೆ ನಿಮಗೆ. ಇದನ್ನು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಇದು ಅಕ್ಕಿನ ನಾವು ಈ ಮಾಮೂಲಿ ಬಿರಿಯಾನಿಗೆ ಎಲ್ಲ ಹಾಕೊಂತೀವಲ್ಲ, ಅದು ಹಾಕಿ ಮಾಡಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ನಾನು ಈ ನಡುವೆ ಸ್ವಲ್ಪ ಪೌಡರ್ಸ್ ಎಲ್ಲ ಜಾಸ್ತಿ ಫಂಕ್ಷನ್ಗಳಿಗೆ ತಂದಿದ್ದು ತುಂಬಾನೇ ಮಿಕ್ಕಿತ್ತು. ಮನೆಗೆ ಮಾಡಿದಂತಹ ಧನಿಯಾ ಪೌಡರು ಇತ್ತು. ಬಟ್ ಸ್ವಲ್ಪ ಪ್ಯಾಕೆಟಲ್ಲಿರೋದು ಬೇಗ ಬೇಗ ಖಾಲಿ ಮಾಡೋಣ, ಸುಮ್ಮನೆ ಅದು ಹುಳ ಎಲ್ಲ ಆಗ್ಬಿಡುತ್ತೆ ಅಂತ ಹೇಳಿ ಪ್ಯಾಕೆಟಲ್ಲಿರೋದನ್ನೇ ಬಳಸ್ಕೊತಾ ಇದ್ದೀನಿ. ನೀವು ಹೇಳ್ದಂಗೆ ಎಲ್ಲನೂ ನಾನು ಫ್ರಿಜ್ಜಲ್ಲಿ ಪ್ರಿಸರ್ವ್ ಮಾಡಿ ಇಟ್ಟಿದ್ದೀನಿ. ಹುಳ ಏನೂ ಆಗದೆ ಇರೋ ಥರ ಒಂದು 6 ಮಂತ್ಸ್ ಇರುತ್ತೆ ಅಂತ ಹೇಳಿದ್ರಿ. ಸೊ ಹಾಗಾಗಿ ನಾನು ಕುಕ್ಕರ್ದು ಗ್ಯಾಸ್ಕೆಟ್ ಬರುತ್ತಲ್ಲ, ಕುಕ್ಕರ್ದು ಟೈಯರ್ ಬರುತ್ತಲ್ಲ, ಅದು ನೋಡಿಕೊಂಡೇ ಇಲ್ಲ ನಾನು.
ನಾನು ಒಂದು ಸಜೆಷನ್ ಹೇಳ್ತೀನಿ, ಯಾರಿಗೇ ಆದ್ರೂ ಹೆಣ್ಮಕ್ಳು ಗಂಡ್ಮಕ್ಳು ಯಾರೇ ಆಗಿರ್ಬೋದು, ಅಡುಗೆ ಮನೇಲಿ ನಾವು ನಿಂತಿರ್ತೀವಿ, ಕೆಲಸ ಮಾಡ್ತೀವಿ, ಅಡುಗೆ ಮಾಡ್ತಾ ಇರ್ತೀವಿ ಅಂತಂದರೆ ನಮ್ಮ ಗಮನ ಸಿಲಿಂಡ್ರು, ಗ್ಯಾಸು, ಕುಕ್ಕರ್ಗಳು, ವಿಜಿಲ್ಗಳು ಇದ್ರ ಮೇಲೆ ಇರಬೇಕು ಮೇನು. ಸ್ವಲ್ಪ ನಾವೇನಾದ್ರು ಎಚ್ಚರ ತಪ್ಪಿತು ಅಂತಂದರೆ ಆಗೋ ಅನಾಹುತಗಳೇ ಬೇರೆ. ನಾನು ಇವಾಗ ಅಲ್ಲಿಟ್ನಾ 10 ನಿಮಿಷ ಆದರೂ ಕುಕ್ಕರ್ ಕೂಗ್ತಾ ಇಲ್ಲ, ಹೊಗೆ ಬರ್ತಾ ಇತ್ತು ಆ ಹೋಲಲ್ಲಿ. ನಾನು ಏನಕ್ಕೆ ಹಿಂಗೆ ಹೊಗೆ ಬರ್ತಾ ಇದೆ, ನೀರು ಗೀರು ಏನಾದ್ರು ಜಾಸ್ತಿ ಇಟ್ಬಿಟ್ಟಿದ್ದೀನಾ ಏನು ಅಂತ ಅಂದ್ಬಿಟ್ಟು ತೆಗೆದ್ಬಿಟ್ಟು ನೋಡಿದ್ರೆ ನೋಡಿ ಈ ರೀತಿ ಅದು ಟಯರೆಲ್ಲ ಫುಲ್ಲು ಬಿಟ್ಕೊಂಬಿಟ್ಟಿದೆ. ನನಗೆ ಭಯನೇ ಆಗೋಯ್ತು, ಅಪ್ಪ ಬೇಗ ತೆಗ್ದಿದ್ದಕ್ಕೆ ಒಳ್ಳೇದಾಯಿತು, ಇಲ್ಲಾಂದರೆ ಯಾವ ಗ್ರಾಚಾರನಪ್ಪ ನನಗೆ ಇದು ಈ ಟೈಮಲ್ಲಿ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಭಯ, ಗಾಬರಿ ಆಗೋಯ್ತು ನನಗೆ. ನೋಡಿ ಎಷ್ಟು ನುಲ್ಚ್ಕೊಂಬಿಟ್ಟಿದೆ ಅದು. ಅದು ನುಲ್ಚ್ಕೊಂಡಿದೆ, ಅದು ತೂತಿರುತ್ತಲ್ಲ ಫುಲ್ಲು ಕುಕ್ಕರು ಕ್ಯಾಪಲ್ಲಿ, ಅದೆಲ್ಲ ಹೊಗೆ ಎಲ್ಲ ಆಚೆ ಬರ್ತಾ ಇದೆ, ನೀರೆಲ್ಲ ಆಚೆ ಬರ್ತಾ ಇದೆ. ಸೊ ಅಂತೂ ಬಿರಿಯಾನಿನ ಸಿಮ್ಮಲ್ಲಿ ಇಟ್ಕೊಂಡೆ, ಪ್ಲೇಟ್ ಮುಚ್ಬಿಟ್ಟು ಮಾಡ್ಕೊಂಡೆ. ಈ ಕಡೆ ನಾನು ಆಲ್ರೆಡಿ ಮಟನ್ ಸಾಂಬಾರ್ಗೆ ಇಟ್ಕೊಂಡಿದ್ದೆ. ಈ ಮಟನ್ ಸಾಂಬಾರು ಯಾವ್ದ್ರಲ್ಲಪ್ಪ ಮಾಡೋದು, ಕುಕ್ಕರ್ ಬೇರೆ ಹಿಂಗಾಯ್ತು ಅಂತ ಅನ್ಕೊತಾ ಇದ್ದೆ. ಸರಿ ಅಂದ್ಬಿಟ್ಟು ಒಂದು ಅರ್ಧ ಕೆಜಿ ಮಟನ್ಗೆ ನಾನು ನೋಡಿ ಎಷ್ಟು ಲೀಟ್ರ್ ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದು ದೊಡ್ಡ ಕುಕ್ಕರು, ಏನೊಂದು 8 ಲೀಟ್ರದ 10 ಲೀಟ್ರದ ಕುಕ್ಕರ್ ಇದು ಅನ್ಸುತ್ತೆ ಮೋಸ್ಟ್ಲಿ. ನಮ್ಮಪ್ಪ ನೋಡ್ಬಿಟ್ಟು ಗಾಬರಿ ಬಿದ್ಬಿಟ್ರು, ಇದೇನಮ್ಮ ಇಷ್ಟು ದೊಡ್ಡ ಕುಕ್ಕರ್ ಇಟ್ಟಿದ್ಯಾ ಅಂದ್ಬಿಟ್ಟು. ಇಲ್ಲಪ್ಪ ಹಿಂಗಾಯ್ತು ಅಂತ ಅಂದೆ. ಹೋಗಿ ಇಮಿಡಿಯೇಟು ಅದು ಚೇಂಜ್ ಮಾಡಿಸ್ಕೊಂಡು ಬಂದರು. ಯಾಕೆಂದರೆ ತುಂಬ ಹುಷಾರಾಗಿರ್ಬೇಕು, ಈ ಗ್ಯಾಸ್ ಅನ್ನೋದು ಹುಡ್ಗಾಟದ ಮಾತೇ ಅಲ್ಲ ನಿಜವಾಗ್ಲೂ. ಬೇಕಾದ್ರೆ ಒಂದು ಪಾತ್ರೆಲಿ ಇಟ್ಕೊಂಡ್ಬಿಡ್ತೀನಿ ನಾನು, ನನ್ಗೆ ಈ ಕುಕ್ಕರ್ ಅಂದ್ರೆ ಭಯ ಸ್ಟಾರ್ಟ್ ಆಗ್ಬಿಡ್ತು ನಂಗೆ ನಿಜಕ್ಕೂ. ಅಂತೂ ಹೆಂಗೋ ನಾನು ಸಾಂಬಾರೆಲ್ಲ ಪ್ರಿಪೇರ್ ಮಾಡಿಕೊಂಡೆ, ಚೆನ್ನಾಗಾಗಿತ್ತು ಸಾಂಬಾರು. ಸಿಂಪಲಾಗಿ ನಾನು ಏನಂತ ತುಂಬ ತಲೆ ಕೆಡ್ಸ್ಕೊಂಡೆಲ್ಲ ಮಾಡೋಕ್ಕೆ ಹೋಗಲ್ಲ, ಬೇಗ ಬೇಗ ಪಟ ಪಟ ಅಂತ ಮಾಡ್ಬಿಡ್ತೀನಿ. ಬಟ್ ನನಗೆ ಈ ಹಾಕೋ ಅಂಥ ಐಟಮ್ಸ್ಗಳು ಕೊತ್ತಂಬರಿ ಸೊಪ್ಪು, ಪುದೀನ ಎರಡು ಫ್ರೆಶ್ ಆಗಿದ್ದರೆ ಸಾಂಬಾರು ಚೆನ್ನಾಗಾಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ಗಟ್ಟಿಗೆ ಬೇಕು ಮುದ್ದೆಗೆ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೊಂಡಿದ್ದೆ. ಆ್ಯಂಡ್ ಈ ಸೈಡು ಮುದ್ದೆಗೆ ಇಟ್ಕೊಂಡೆ ನಾನು. ಈ ರೀತಿ ಬಾಣಲಿಲಿಟ್ಟು ಮಾಡೋದ್ರಿಂದ ಒಂದು 5 ಮಿನಿಟ್ಸ್ ಬೇಯಿಸ್ಬಿಟ್ರೆ ನೀಟಾಗಿ 2 ಮುದ್ದೆ ಸಾಕಾಗುತ್ತೆ. ಮಧ್ಯಾಹ್ನನೂ ಮಾಡ್ತೀನಿ, ರಾತ್ರಿನೂ ಮಾಡ್ತೀನಿ. ಈ ನಡುವೆ ನಮ್ಮ ಅಪ್ಪಂಗೆ ಮುದ್ದೆ ಬೇಕೇ ಬೇಕು. ಇವಾಗ ರಾಗಿ ರೊಟ್ಟಿ ಆ ಥರ ಏನಾದರೂ ಮಾಡಿದ್ರೆ ಮುದ್ದೆ ಏನು ಬೇಕಾಗಲ್ಲ. ಬಟ್ ಈ ವಯಸ್ಸಾದವ್ರಿಗೆ ಸ್ವಲ್ಪ ಅನ್ನ ಎಲ್ಲ ತಿನ್ನೋದಕ್ಕಾಗಲ್ಲ. ಬಟ್ ನಾವೂ ಸಹ ಮುದ್ದೆ ತಿಂದರೆ ಬೆಸ್ಟು, ಒಂಚೂರು ಮುದ್ದೆ ಒಂಚೂರು ಅನ್ನ ಅಂತ ತಿಂದರೆ ಬೆಸ್ಟು. ಸೊ ಎಲ್ಲ ಕೆಲಸನೂ ಎಲ್ಲ ಮುಗಿಸ್ಕೊಂಡು ಸಾಂಬಾರೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡೆ. ಈ ಕಡೆ ಮಕ್ಕಳು ಸಹ ಬೇಜಾರಲ್ಲಿ ಸ್ವಲ್ಪ ಅವ್ರಿಗೂ ಬೇಜಾರಾಗುತ್ತಲ್ವ, ಅದಕ್ಕೆ ಆಚೆ ಎಲ್ಲ ಕರ್ಕೊಂಡು ಹೋಗಿ ಅವ್ರನ್ನ ಸಂಜೆ ಹೊತ್ತು ಆಟ ಆಡೋಕೆ ಕುಂಡಿಸ್ಕೊಡ್ತೀನಿ. ಅವ್ರಿಗೇನು ನಾನು ರಿಸ್ಟ್ರಿಕ್ಟ್ ಮಾಡಲ್ಲ, ಕೆಲವೊಂದ್ಸಲಿ ಆಟ ಆಡಲಿ ಅಂತ ಬಿಟ್ಬಿಡ್ತೀನಿ. ನೋಡಿ ಮಣ್ಣಲ್ಲೆಲ್ಲ ಹೆಂಗೆ ಆಟ ಆಡ್ತಿದ್ದಾರೆ ಅಂತ. ನನ್ನ ಮಗುನೂ ಬಿಟ್ಬಿಟ್ಟೆ ಸುಮ್ಮನೆ. ಮಕ್ಳಿಗೆ ಆ್ಯಕ್ಟಿವಿಟೀಸು ಸ್ವಲ್ಪ ಬ್ರೈನು ಮೈಂಡು ಎಲ್ಲ ಕೆಲಸ ಕೊಡಬೇಕು.
ಮನೆ ಒಳಗಡೆನೆ ಹಿಡ್ದಿಟ್ಕೊಂಡು ಕುತ್ಕೊಳಕ್ ಆಗಲ್ಲ ಮಕ್ಳನ್ನ. ಆಡೋ ಟೈಮಲ್ಲಿ ಬಿಟ್ಬಿಡ್ಬೇಕು ಅವ್ರನ್ನ ಆರಾಮಾಗಿ ಅಂದ್ಬಿಟ್ಟು ಬಿಟ್ಬಿಟ್ಟು ಕೂತ್ಕೊಂಡಿದ್ದೆ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.